Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರಿಗೆ ಗುಡ್ ನ್ಯೂಸ್, ಸಚಿವ ಮಧು ಬಂಗಾರಪ್ಪ ಅಂತ ಹೇಳ್ತಾ ಇದ್ದಾರೆ. ಏನಂತ ನೋಡ್ತಾ ಹೋಗೋಣ. ಸೊ ರಾಜ್ಯದಲ್ಲಿ ನಲವತ್ತ್ಮೂರು ಸಾವಿರ ಅತಿಥಿ ಶಿಕ್ಷಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕಾಯಂ ಶಿಕ್ಷಕರನ್ನು ನೇಮಿಸಲು ಕ್ರಮ ಕೈಗೊಳ್ಳಲಾಗುತ್ತಿದೆ. ಹನ್ನೆರಡು ಸಾವಿರ ಪದವೀಧರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಸುಪ್ರೀಂ ಕೋರ್ಟ್ ನೀಡಿದ ತಡೆಯಾಜ್ಞೆಯನ್ನು ಸೋಮವಾರ ತೆರವುಗೊಳಿಸಲಾಗಿದೆ ಅಂತ ಹೇಳಿದ್ದಾರೆ. ಏನು ಒಂದು ಸ್ಟೇಯನ್ನು ಕೊಟ್ಟಿರ್ತಾರೆ ಹನ್ನೆರಡು ಸಾವಿರ ಸುಮಾರು ಟೀಚರ್ಸ್ ಆಲ್ರೆಡಿ ಅಪಾಯಿಂಟ್ ಆಗಿರ್ತಕ್ಕಂಥ ಟೀಚರ್ಸ್ಗೆ ಸುಪ್ರೀಂ ಕೋರ್ಟ್ ಏನೋ ಒಂದು ತಡೆಯಾಜ್ಞೆಯನ್ನು ಕೊಟ್ಟಿರುತ್ತೆ. ಅದನ್ನು ಗೌರ್ಮೆಂಟ್ ಲಾಯರ್ಸ್ನ ಅಪಾಯಿಂಟ್ ಮಾಡಿ ಅದನ್ನು ಈಗ ಸದ್ಯ ತೆರವುಗೊಳಿಸಲಾಗಿದೆ. ಸೊ ಏನು ಜಡ್ಜ್ಮೆಂಟ್ ಬರುತ್ತೆ, ಆ ಕೋರ್ಟಿನ ಅಂತಿಮ ತೀರ್ಪಿಗೆ ಒಳಪಟ್ಟ ಹಾಗೆ ಮುಂದಿನ ಒಂದು ಪ್ರೊಸೆಸ್ಗಳು ನಡೀತವೆ. ಸೊ ಅದನ್ನು ಮಾರ್ಚಲ್ಲಿ ಕಾಲ್ಫಾರ್ ಮಾಡಿದ್ದಾರೆ ಮತ್ತು ಸುಪ್ರೀಂ ಕೋರ್ಟದ್ದು. ಸೊ ಇದರ ಜೊತೆಗೆ ಇಲ್ಲಿ ನಾವು ಒಂದು ಅಬ್ಸರ್ವ್ ಮಾಡಬೇಕಾಗಿರೋದೇನೆಂದರೆ, ಮತ್ತೆ ಶಿಕ್ಷಕರ ನೇಮಕಾತಿ ಆಗುತ್ತೋ ಆಗೋದಿಲ್ಲೋ ಅನ್ನೋದು ಗೊಂದಲಗಳು ಇರುತ್ತೆ. ಸೊ ಹಾಗಾಗಿ ಶಿಕ್ಷಕರ ನೇಮಕಾತಿ ಮತ್ತೆ ಆಗೇ ಆಗುತ್ತೆ, ಯಾಕಂದರೆ ಅನೇಕ ಶಿಕ್ಷಕರು ಬೇಕಾಗಿದ್ದಾರೆ. ಬಟ್ ಇದಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಕ್ಲಿಯರ್ ಆದಮೇಲೆ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಾರೆ. ಯಾಕಂದರೆ ಗೊಂದಲಗಳು ಭಾಳ ಇದ್ದಾವೆ. ಸೊ ಅದೆಲ್ಲ ಕ್ಲಿಯರ್ ಆದಮೇಲೆ ಶಿಕ್ಷಕರ ನೇಮಕಾತಿ ಮತ್ತೆ ಆಗುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ತಯಾರಿಯನ್ನು ಬಿಡಬೇಡಿ, ತಯಾರಿಯನ್ನು ಮಾಡ್ತಾ ಹೋಗಿ. ಸೊ ಅದು ಮೂರು ತಿಂಗಳು ಬಿಟ್ಟು ಕಾಲ್ಫಾರ್ ಆಗ್ಬೋದು, ಆರು ತಿಂಗಳು ಬಿಟ್ಟು ಕಾಲ್ಫಾರ್ ಆಗ್ಬೋದು. ಸೊ ನಿಮ್ಮ G P S T R ಏನು ತಯಾರಿ ಇರುತ್ತೆ ಸಿಕ್ಸ್ ಸೆವೆನ್ ಏಯ್ಟ್, ಅದನ್ನು ಕಂಟಿನ್ಯೂ ಮಾಡಿ ಸೊ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು. Stay tuned to Mahithi Duniya YouTube channel. Click on the bell icon for the latest notifications ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ.